ಮಂಗಳೂರು ತಾಲೂಕಿನ ಅದ್ಯಪಾಡಿ ಗ್ರಾಮಕ್ಕೆ ಫಲ್ಗುಣಿ ನದಿಯ ನೀರು ನುಗ್ಗಿರುವಂಥದ್ದು. ಇದರಿಂದ ಗ್ರಾಮ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಒಂದೆರಡು ಎಕರೆ ಅಲ್ಲ, ಸಾವಿರಾರು ಎಕರೆ ಕೃಷಿ ಭೂಮಿಗಳು ಕೂಡ ಜಲಾವೃತ ಆಗಿದೆ. ಜನರು ಕೂಡ ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ. ನಾವು ಕೂಡ ಆ ಗ್ರಾಮದಲ್ಲಿ ಬೋಟ್ನ ಮೂಲಕವೇ ಸಂಚಾರ ಮಾಡಬೇಕಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು ಬಹಳಷ್ಟು ಅಪಾಯಕಾರಿಯಾಗಿದೆ. ಯಾಕಂದರೆ ಹೇಳಿದ್ರೆ ನೀರಿನ ಫ್ಲೋ ಅಷ್ಟು ಇದೆ. ಯಾಕಂದರೆ ಇದು ನಿಂತ ನೀರಲ್ಲ, ನದಿ ನೀರು ಈ ಗ್ರಾಮಕ್ಕೆ ನುಗ್ಗಿರುವಂಥದ್ದು. ಈ ಗ್ರಾಮದಲ್ಲೇ ನದಿ ನೀರು ಹರಿತಾ ಇದೆ. ನೀವು ಗಮನಿಸ್ಬೋದು, ಒಂದ್ ಕಡೆಯಿಂದ ಜನ ಸಂಕಷ್ಟವನ್ನು ಅನುಭವಿಸ್ತಾ ಇದ್ರೆ ಇನ್ನೊಂದು ಕಡೆ ಜಾನುವಾರುಗಳು ಕೂಡ ಸಂಕಷ್ಟಕ್ಕೆ ಎದುರಾಗಿರುವಂಥದ್ದು. ನೀವು ಗಮನಿಸ್ಬೋದು, ಅಲ್ಲೊಂದು ದನದ ಕೊಟ್ಟಿ ಹಟ್ಟಿಯನ್ನು ಕಾಣಿಸ್ತಾ ಇದೆ. ಅದರ ಸುತ್ತವೂ ಕೂಡ ನೆರೆ ನೀರು ಬಂದಿರುವಂಥದ್ದು. ಆ ದನಗಳಿಗೂ ಕೂಡ ಹೊರಗೆ ಬರದಂಥ ಪರಿಸ್ಥಿತಿ ಇದೆ. ದನಗಳು ಕೂಡ ಆ ಒಂದು ಏನು ಹಟ್ಟಿ ಏನಿದೆ ಅದರ ಒಳಗೆ ಇರಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇಲ್ಲಿ ಮಳೆಗಾಲದ ಸಂದರ್ಭದಲ್ಲಿ, ಪ್ರತಿ ಮಳೆಗಾಲದ ಸಂದರ್ಭದಲ್ಲೂ ಕೂಡ ಇದೇ ಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಗ್ರಾಮದ ಪಕ್ಕದಲ್ಲೇ ಫಲ್ಗುಣಿ ನದಿ ಹರಿದು ಹೋಗುತ್ತೆ. ಆ ನದಿಗೆ ಒಂದು ಅಡ್ಡಲಾಗಿ ಒಂದು ಕಿಂಡಿ ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಎಮರ್ಜೆನ್ಸಿ ಗೇಟ್ ಇಲ್ಲ. ನೀರು ಫುಲ್ ಆದಂಥ ಸಂದರ್ಭದಲ್ಲಿ ಹೆಚ್ಚಿನ ನೀರನ್ನು ಹೊರಗೆ ಬಿಡೋದಕ್ಕೆ ಎಮರ್ಜೆನ್ಸಿ ಗೇಟ್ ಇಲ್ಲ. ಹೀಗಾಗಿ ಆ ನೀರೆಲ್ಲವೂ ಕೂಡ ಈ ಗ್ರಾಮಕ್ಕೆ ಓವರ್ಫ್ಲೋ ಆಗಿ ಬರ್ತದೆ. ಗಮನಿಸ್ಬೋದು, ಕೃಷಿ ತೋಟಗಳು ಪ್ರಮುಖವಾಗಿ ಸಾಕಷ್ಟು ಹಾನಿಯಾಗಿರುವಂಥದ್ದು. ಕೃಷಿಗಳು ಕೂಡ ನೆರೆ ನೀರು ನುಗ್ಗಿರುವಂಥದ್ದು. ಅಡಿಕೆ ತೋಟ ಇದೆ, ತೆಂಗು ತೋಟ ಇದೆ, ಭತ್ತ ಇದೆ, ತರಕಾರಿ ತೋಟ ಇದೆ. ಸಾಕಷ್ಟು ಕಷ್ಟಪಟ್ಕೊಂಡು ಇಲ್ಲಿನ ಜನ ಬೇಸಾಯವನ್ನು ಮಾಡ್ತಾರೆ, ಕೃಷಿಯನ್ನು ಮಾಡ್ತಾರೆ. ಆದರೆ ಮಳೆಗಾಲದ ಸಂದರ್ಭದಲ್ಲಿ ಎಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗುತ್ತೆ. ಸುಮಾರು 10,000 ಎಕರೆ ಇಲ್ಲಿ ಕೃಷಿ ಭೂಮಿ ಇದೆ. ಈ 10,000 ಎಕರೆ ಕೃಷಿ ಭೂಮಿಗೆ ನೀರು ನುಗ್ಗಿರುವಂಥದ್ದು. ಇಲ್ಲಿ ತೋಟ ಯಾವುದು, ನದಿ ಯಾವುದು, ಮನೆ ಯಾವುದು, ಹಟ್ಟಿ ಯಾವುದು, ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಇದರ ಪರಿಣಾಮವಾಗಿ ಇಲ್ಲಿನ ಜನ ಸಂಕಷ್ಟ ಅನುಭವಿಸ್ತಾರೆ. ಈ ಪ್ರದೇಶದಲ್ಲೇ 30ಕ್ಕೂ ಹೆಚ್ಚು ಮನೆಗಳಿದೆ. ಸಾಕಷ್ಟು ಜನ ಹಲವು ವರ್ಷಗಳಿಂದ ಇಲ್ಲೇ ವಾಸವನ್ನು ಮಾಡ್ಕೊಂಡು ಬಂದಿರುವಂಥದ್ದು. ಈ ಹಿಂದಿನ ಸಮಯಗಳಲ್ಲಿ ಈ ರೀತಿ ಆಗ್ತಾ ಇರಲಿಲ್ಲ. ಯಾವಾಗ ಇಲ್ಲಿ ಕಿಂಡಿ ಅಣೆಕಟ್ಟು ನಿರ್ಮಾಣ ಆಯಿತು, ಆ ಬಳಿಕದಿಂದ ಈ ಸಮಸ್ಯೆ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ನೀವು ಗಮನಿಸ್ಬೋದು, ನಾವಿಲ್ಲಿ ಹೋಗ್ತಿರುವಂಥ ಪ್ರದೇಶ ಇಲ್ಲಿ ಸಾಕಷ್ಟು ಆಳ ಇದೆ. ಇಲ್ಲಿ ಎಲ್ಲಾದರೂ ಅಪ್ಪಿತಪ್ಪಿ ಕೆಳಕ್ಕೆ ಬಿತ್ತು ಅಂತಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಇಲ್ಲಿನ ಜನ ಹೊರಗೆ ಬರುವುದು ಅಂದ್ರೆ ಎಮರ್ಜೆನ್ಸಿ ಟೈಮಲ್ಲಿ ಹೊರಗೆ ಬರಬೇಕು ಅಂತಂದ್ರೆ ಇದೇ ಒಂದು ದೋಣಿಯ ಮೂಲಕವೇ ಅವರು ಹೊರಗೆ ಬರಬೇಕಾಗುತ್ತೆ. ಆದರೆ ಬಹಳಷ್ಟು ಅಪಾಯ ಇದೆ. ನೀವು ಗಮನಿಸ್ಬೋದು, ಅಲ್ಲೊಂದು ಮನೆ ಕೂಡ ನಿಮಗೆ ಕಾಣ ಸಿಗ್ತದೆ. ಆ ಮನೆಯ ಸುತ್ತಲೂ ಕೂಡ ನೀರು ಬಂದು ನಿಂತಿರುವಂಥದ್ದು. ಆ ಮನೆಯ ಅಂದರೆ ಈ ಮಳೆ ನೀರು, ನದಿಯಲ್ಲಿ ಇರ್ತಕ್ಕಂಥ ನದಿ ನೀರು ಹೆಚ್ಚಾದಂಥ ಸಮಯದಲ್ಲಿ ಆ ಮನೆಗಳಿಗೂ ಕೂಡ ಒಳಗೂ ಕೂಡ ನೀರು ನುಗ್ಗುತ್ತೆ. ಈಗ ಸದ್ಯ ಮನೆಯ ಸುತ್ತ ನೀರು ನಿಂತು ದ್ವೀಪದಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ದ್ವೀಪದಂತೆ ಇಲ್ಲಿ ಒಂದು ಜನವಸತಿ ಪ್ರದೇಶ ಆಗಿರುವಂಥದ್ದು. ಅಲ್ಲೊಂದು ಮನೆ ಕಾಣಿಸ್ಬೋದು. ಆ ಒಂದು ಮನೆಯ ಸುತ್ತವೂ ಕೂಡ ನೀರು ನಿಂತಿರುವಂಥದ್ದು. ನೀರು ಹರಿದು ಹೋಗ್ತದೆ, ನದಿಯಂತೆ ನೀರು ಹರಿದು ಹೋಗ್ತದೆ. ಹೀಗಾಗಿ ಎಲ್ಲಿ ರಸ್ತೆ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಎಲ್ಲಿ ಕೃಷಿ ಭೂಮಿ ಇತ್ತು ಅಂತಲೇ ಗೊತ್ತಾಗೋದಿಲ್ಲ, ಗದ್ದೆ ಇತ್ತು, ಅದೆಲ್ಲವೂ ಕೂಡ ಈಗ ಹಾನಿಯಾಗಿರುವಂಥದ್ದು. ಇಲ್ಲ ಜನರು ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಸಾಕಷ್ಟು ವರ್ಷಗಳಿಂದ ಮನವಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಒದಗಿಸಿ ಅಲ್ಲಿ ಏನು ಕಿಂಡಿ ಅಣೆಕಟ್ಟು ನಿರ್ಮಾಣ ಮಾಡಿದ್ದಾರೆ, ಆ ಒಂದು ಕಿಂಡಿ ಅಣೆಕಟ್ಟಿಗೆ ಎಮರ್ಜೆನ್ಸಿ ಗೇಟನ್ನು ಮಾಡಿ ಅಂತೇಳಿ. ಅದು ಇಲ್ಲಿವರೆಗೂ ಕೂಡ ಯಾರೂ ಕೂಡ ಆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಹೀಗಾಗಿ ಪ್ರತಿ ಮಳೆಗಾಲದ ಸಂದರ್ಭದಲ್ಲೂ ಕೂಡ ಇದನ್ನ ಜನ ಇದೇ ಒಂದು ಸ್ಥಿತಿಯನ್ನು ಅನುಭವಿಸ್ತಿದ್ದಾರೆ. ನೀವು ಗಮನಿಸ್ಬೋದು, ಇಲ್ಲಿ ಗಮನಿಸ್ಬೋದು, ಸಾಕಷ್ಟು ತೆಂಗಿನ ತೋಟ ಇದೆ, ಅಡಿಕೆ ತೋಟ ಇದೆ, ಗದ್ದೆ ಇದೆ, ಎಲ್ಲವೂ ಕೂಡ ಜಲಾವೃತ ಆಗಿರುವಂಥದ್ದು. ಅಲ್ಲೊಂದು ಮನೆ ಕಾಣಿಸ್ತಿದೆ, ಆ ಮನೆಯ ಸುತ್ತಲೂ ಕೂಡ ನೀರು ನಿಂತಿರುವಂಥದ್ದು. ಹೀಗಾಗಿ ಹೆಚ್ಚಿನ ಜನ ಬೋಟನ್ನೇ ಅವಲಂಬಿಸಿಕೊಂಡು ಇಲ್ಲಿಂದ ಹೊರಗೆ ಹೋಗಬೇಕು. ಮಂಗಳೂರಿಗೆ ಇಲ್ಲಿನ ಜನ ಅವಲಂಬಿಸಿರುವಂಥದ್ದು ಮಂಗಳೂರು ನಗರವನ್ನು. ಈಗ ಮಂಗಳೂರು ನಗರಕ್ಕೆ ಹೋಗಬೇಕು ಅಂತಂದರೆ ದೋಣಿ ಮೂಲಕವೇ ಹೋಗಬೇಕಾಗುತ್ತೆ. ಇಲ್ಲಿ ಗಮನಿಸ್ಬೋದು, ಒಂದು ಹೆಚ್ಚಿನ ಮನೆಗಳಲ್ಲಿ ಬೋಟನ್ನು ಇಟ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಮಳೆ ಬಂತು ಅಂತಂದ ಸಂದರ್ಭದಲ್ಲಿ ಅವರು ಹೊರಗೆ ಹೋಗಬೇಕು ಅಂತಂದರೆ ಇದೇ ಬೋಟ್ನ ಮೂಲಕವೇ ಅವರು ಹೊರಗೆ ಹೋಗಬೇಕಾಗುತ್ತೆ. ಆದರೆ ಈಗ ಮತ್ತೆ ಈ ಬಾರಿಯ ಮಳೆಗಾಲದಲ್ಲಿ ಮತ್ತೆ ಇಲ್ಲಿ ಈ ಗ್ರಾಮ ಜಲಾವೃತ ಆಗಿರುವಂಥದ್ದು. ಹೀಗಾಗಿ ಇಲ್ಲಿನ ಜನ ಸಂಕಷ್ಟವನ್ನು ಅನುಭವಿಸ್ತಿದ್ದಾರೆ. ಹೀಗಾಗಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕಾದ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಅಗತ್ಯವಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ವಿಲ್ಫೆ ಜೊತೆ ಅಶೋಕ್, TV9 Mangaluru.